ನೋಡ್ರಿ, ನಮ್ಮ ಬಜರಂಗಬಲಿ ಟೆಂಪಲ್ ಯಾವ ಥರ ಆಗಿದೆ. ಶ್ರಾವಣ ಬೇರೆ ದಿನ ನೋಡಿ ನೋಡಿ ಸಾಕಾಯಿತು. ಕ್ಲೀನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದೆ. ಹಾಗೆ ಮಾರ್ಕೆಟ್ಗೆ ಹೋಗಿ ಸಾಮಾನು ತೊಗೊಂಡು ಬಂದೆ. ಬರುವಾಗ ಹುಡುಗರಿಗೆ ಸ್ವಲ್ಪ ಬಾಳೆಹಣ್ಣು ತೊಗೊಂಡು ಬಂದೆ. ತಿನ್ನಿಸಿಬಿಟ್ಟು ಎಲ್ಲ ಹುಡುಗರನ್ನ ಹಾಗೆ ಅವ್ರ ಕೈಯಿಂದನೇ ಕಸ ತೆಗ್ಸೋಕೆ ಹಚ್ಚಿದ್ದೆ. ತೆಗ್ ತೆಗ್ದಾಕಿದ್ರು ಹುಡುಗರೆಲ್ಲರೂ. ಹಾಗೆ ಆ್ಯಸಿಡ್ ಹಾಕಿದೆ. ಆ್ಯಸಿಡ್ ಹಾಕಿಬಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟೆ. ಹಾಗೆ ನೆನ್ಸೋಕೆ ಹಾಕಿದೆ. ಎಲ್ಲರೂ ಬಂದರು, ದೊಡ್ಡವರು ಬಂದರು, ಹುಡುಗರು ಬಂದರು. ಬಂದುಬಿಟ್ಟು ಎಲ್ಲರೂ ಹೆಲ್ಪ್ ಮಾಡಿದರು. ನೀರು ತಗೊಂಡು ಎಲ್ಲ ನೆನ್ಸಾಕಿ ಚೆನ್ನಾಗಿ ಉಜ್ಜಿ ನೀರು ಹಾಕಿ ತೊಳೆದ್ಬಿಟ್ಟೆವು. ಈ ಥರ ಇತ್ತು ಗುಡಿಯಲ್ಲಿ ಕಸ ತುಂಬ ಇತ್ತು. ಅದಕ್ಕೋಸ್ಕರ ಶ್ರಾವಣ ಬೇರೆ ಅಲ್ವಾ, ದಿನಾ ಬರ್ತಾರೆ ಎಲ್ಲರೂ. ಹಾಗಾಗಿ ಕ್ಲೀನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಬಿಟ್ಟು ಎಲ್ಲ ಸ್ವಚ್ಛ ತೊಳೆದ್ಬಿಟ್ಟೆವು. ಎಲ್ಲ ಎಲ್ಲರೂ ಕಲಿಸಿ ಎಲ್ಲರೂ ಬಂದರು. ಪ್ರತಿಯೊಬ್ಬರು ಬಂದು ನಮ್ಮ ಬಜರಂಗಬಲಿ ಟೆಂಪಲ್ ಕ್ಲೀನ್ ಮಾಡೋಣ ಅಂತ ಎಲ್ಲ ಹುಡುಗರು ಬಂದು ಸಹಾಯ ಮಾಡಿದ್ರು, ಕೆಲಸ ಮಾಡಿದ್ರು. ಎಲ್ಲರಿಗೂ ತುಂಬ thanks. ಯಾವ ಥರ ಆಗಿದೆ ಗುಡಿ ನೋಡಿ, ಎಲ್ಲ ತುಂಬ ಪಳ ಪಳ ಹೊಳಿತಾ ಇದೆ ಅಲ್ವಾ. ಈ ಥರ ಮಾಡಿದ್ದೀವಿ ನೋಡಿ. ನಮ್ಮ ಎಲ್ಲ ಏರಿಯಾ ಹುಡುಗರನ್ನ ಕರ್ಕೊಂಡು ಕಲಿತು ಎಲ್ಲರೂ ಸಹಾಯ ಮಾಡಿದರು, ಬಂದರು. ಹಾಗೆ ಭಜನೆ ಇಟ್ಕೊಂಡೆ ನಂದೇ. ಎಲ್ಲ ಭಜನೆ ವ್ಯವಸ್ಥೆ ಪೂಜೆ ಎಲ್ಲ ಮಾಡಿಬಿಟ್ಟು ಈ ಥರ ಎಲ್ಲ ಕ್ಲೀನ್ ಮಾಡಿಗೇಸಿ ಆಮೇಲೆ ಸಂಜೆ ಕಡೆ ಭಜನೆ ನಂದೇ ಇಟ್ಕೊಂಡೆ. ಎಲ್ಲರೂ ಭಜನೆಗೆ ಏನಾದರೂ ಮಾಡಿಸು ಸ್ಪೆಷಲ್ ಅಂದು ಅಂದಿದ್ದರು. ಹಾಗೆ ಭಜನೆಗೆ ಸ್ಪೆಷಲ್ಲಾಗಿ ನನ್ನ ಕಡೆಯಿಂದ ಸಂಜೆ ಭಜನೆ ಮುಗಿದ ಮೇಲೆ ಶೀರಾ ಉಪ್ಪಿಟ್ಟು ಮಾಡಿಕೊಟ್ರು ನಮ್ಮ ಹೋಟೆಲ್ ಸಂಜೀವ್ ಅಣ್ಣವರು. ಅವರಿಗೂ ತುಂಬ thanks. ಎಲ್ಲ ತುಂಬ ಚೆನ್ನಾಗಿ ಮಾಡಿದರು ಅಂತ ಹೇಳಿದರು ಹುಡುಗರೆಲ್ಲ. ಈ ಥರ ಭಜನೆ ಆದಮೇಲೆ ಪ್ರತಿಯೊಬ್ಬರಿಗೂ ಈ ಥರ ಸ್ಪೆಷಲಾಗಿ ಶೀರಾ ಉಪ್ಪಿಟ್ಟು ಮಾಡಿಸಿದ್ದೆ. ಎಲ್ರಿಗೂ ತಿನ್ನೋಕೆ ಕೊಟ್ಟೆ, ನಾನು ತಿಂದೆ. ಈ ಥರ ಮಾಡಿದ್ದೀವಿ ನೋಡಿ. ಇದು ಅಭಿಪ್ರಾಯ ಏನಂತ ಎಲ್ಲರೂ.